ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶುಕ್ರವಾರ. ಶಿರೋನಾಮೆ: ಶ್ರಮೆಯನ್ನು ನೋಡುವ ಕಣ್ಣುಗಳು. ಇಂದಿನ ವಾಕ್ಯಭಾಗ ಫಿಲಿಪ್ಪಿಯವರಿಗೆ ಎರಡನೇ ಅಧ್ಯಾಯ ವಚನ ಒಂದರಿಂದ ಹನ್ನೆರಡು. ಆದರೆ ಈಗ ನಾನು ಹತ್ತು ಮತ್ತು ಹನ್ನೊಂದನೇ ವಚನವನ್ನು ಓದುತ್ತೇನೆ. ಆದುದರಿಂದ ಸ್ವರ್ಗ, ಮರ್ತ್ಯ, ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡಬಿದ್ದು ಯೇಸು ಕ್ರಿಸ್ತನನ್ನು ಒಡೆಯನೆಂದು ಪ್ರತಿಜ್ಞೆ ಮಾಡಿ ತಂದೆಯಾದ ದೇವರಿಗೆ ಘನವನ್ನು ಸಲ್ಲಿಸುವರು. ಯಾತ್ರಿಕರ ಪ್ರಾರ್ಥನೆಯು ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆಯಾಗಿದೆ. ಉಸಿರಾಟ ಇಪ್ಪತ್ನಾಲ್ಕು ಗಂಟೆಗಳು ಪ್ರಾರ್ಥನೆ ಮಾಡುವ ಮೂಲಕ ಪರಿಸರವು ಅಪ್ರಸ್ತುತವಾಗುತ್ತದೆ. ನೀವು ಆಯಾಸವನ್ನು ಅನುಭವಿಸುವುದಿಲ್ಲ ಮತ್ತು ನೀವು ಆಧ್ಯಾತ್ಮಿಕ ಶಕ್ತಿ ಮತ್ತು ವಿನಾಯಿತಿಯನ್ನು ನಿರ್ಮಿಸುವಿರಿ. ಹೆಚ್ಚುವರಿಯಾಗಿ ನನ್ನ ಆಲೋಚನೆಗಳು ಕಣ್ಮರೆಯಾಗುತ್ತದೆ ಮತ್ತು ನೀವು ಕೇವಲ ವಾಕ್ಯವನ್ನು ಹಿಡಿದಿಟ್ಟುಕೊಳ್ಳುತ್ತೀರಿ. ಈ ಸಮಯದಲ್ಲಿ ದೇವರ ಬುದ್ಧಿವಂತಿಕೆ ಮತ್ತು ಶಕ್ತಿ ಹೊರಹೊಮ್ಮುತ್ತದೆ. ಇನ್ನೂರ ಮೂವತ್ತ ಏಳು ರಾಷ್ಟ್ರಗಳನ್ನು ಉಳಿಸಲು ನೀವು ಸಂಪೂರ್ಣ ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ನೀವು ತ್ರಯೇಕ ದೇವರನ್ನು ಆನಂದಿಸಿದಾಗ ಮತ್ತು ಸಿಂಹಾಸನದ ಒಂಬತ್ತು ಉತ್ತರಗಳನ್ನು ಗಳಿಸಿದಾಗ ಉಳಿಸುವ ಬಲ ಮೂರು ಯುಗಗಳು, ಭೂತ, ವರ್ತಮಾನ ಮತ್ತು ಭವಿಷ್ಯತ್. ವಾಯುಮಂಡಲವನ್ನು ವಶಪಡಿಸಿಕೊಳ್ಳಲು ಬ್ರಹ್ಮಾಂಡದ ಉತ್ತರ ಎಫೆಸ ಎರಡು ಎರಡು ಮತ್ತು ಐದು ಅಧಿಕಾರಗಳು. ನೀವು ನಿಮ್ಮ C V D I P ಮುಂಚಿತವಾಗಿ ಮತ್ತು ಮೂರು ಪ್ರಾಂಗಣಗಳನ್ನು ಮಾಡಲಾಗುವುದು. ನೀವು ಪ್ರಾರ್ಥನೆಯ ಮೂಲಕ ಏಳು ಕಾವಲು ಬುರುಜುಗಳನ್ನು ಆನಂದಿಸಬೇಕು. ಕಷ್ಟಗಳನ್ನು ನೋಡುವ ಕಣ್ಣುಗಳು ಮುಖ್ಯ. ಕ್ರಿಸ್ತನು ಅನುಭವಿಸಿದ ಕಾರಣ ನೀವು ಸಹ ಬಳಲಬಹುದು. ನಿಮ್ಮ ಸಂಕಟವು ನಿಮ್ಮನ್ನು ಬಂಧನದಿಂದ ಮುಕ್ತಗೊಳಿಸುವ ನೋವು. ವಿಮೋಚನಕಾಂಡ ಇದು ಅತ್ಯುತ್ತಮವಾದದ್ದನ್ನು ಆನಂದಿಸಲು ಸಂಕಟವಾಗಿದೆ ಮತ್ತು ವಿಜಯದ ಸಲುವಾಗಿ ಸಂಕಟವಾಗಿದೆ. ಯೇಸು ಅನುಭವಿಸಿದ ನಂತರ ಎಲ್ಲ ರಾಜರು ಕ್ರಿಸ್ತನನ್ನು ಕರ್ತನು ಎಂದು ಅಂಗೀಕರಿಸಿದರು. ಒಂದನೆಯ ಅಂಶ, ಅಧಿಕಾರದ ಹೆಸರನ್ನು ನೀಡುವ ಸಂಕಟ. ಫಿಲಿಪ್ಪಿ ಎರಡು ಹತ್ತು. ಸ್ವರ್ಗದಲ್ಲಿ ಮತ್ತು ಭೂಮಿಯ ಮೇಲೆ ಅಧಿಕಾರದೊಂದಿಗೆ ಯುಗದ ಕೊನೆಯವರೆಗೂ ಆತನು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತಾನೆ ಎಂದು ಯೇಸು ಹೇಳಿದನು. ಮತ್ತಾಯ ಇಪ್ಪತ್ತ ಎಂಟು ವಚನ ಹದಿನಾರರಿಂದ ಇಪ್ಪತ್ತು. ನಲವತ್ತು ದಿನಗಳವರೆಗೆ ಅವರು ದೇವರ ರಾಜ್ಯಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ವಿವರಿಸಿದರು. ಅಪೊಸ್ತಲರ ಕೃತ್ಯಗಳು ಒಂದು ಮೂರನೇ ವಚನ.
ಯೇಸುವಿನ ಹೆಸರು ಎಲ್ಲವನ್ನೂ ಆತನ ನಿಯಂತ್ರಣಕ್ಕೆ ತರುವ ಹೆಸರಾಗಿದೆ. ಫಿಲಿಪ್ಪಿ ಮೂರು ಇಪ್ಪತ್ತ ಒಂದನೇ ವಚನ. ಶಿಲುಬೆಯ ಮೇಲಿನ ತನ್ನ ಸಂಕಟದ ಮೂಲಕ ಯೇಸು ಅದನ್ನು ಸಾಬೀತುಪಡಿಸಿದನು. ಶಕ್ತಿಯನ್ನು ಮರುಸ್ಥಾಪಿಸುವ ದುಃಖ. ಯೇಸು ಮಾನವ ರೂಪದಲ್ಲಿ ಬಂದನು, ಶ್ರಮೆಪಟ್ಟನು ಮತ್ತು ಮನುಷ್ಯನು ಎಂದಿಗೂ ಮಾಡಲಾಗದ ಬಲವನ್ನು ಪುನಃಸ್ಥಾಪಿಸಿದನು. ಆತನು ಸ್ವಭಾವತಃ ದೇವರಾಗಿದ್ದರೂ, ಫಿಲಿಪ್ಪಿ ಎರಡು ಆರು, ಆತನು ಸೇವಕನಾಗಿ ಬಂದನು. ಕ್ರಿಸ್ತನ ಹೆಸರು ಪ್ರತಿ ಹೆಸರಿನ ಮೇಲಿರುವ ಹೆಸರು. ಮೂರನೆಯ ಅಂಶ, ವಿಶ್ವ ವಿಪತ್ತುಗಳನ್ನು ತಡೆಯುವ ಶಿಷ್ಯರನ್ನು ಉಳಿಸಲು ಬಳಲುತ್ತಿದ್ದಾರೆ. ದೇವರ ವಿಧಾನವೆಂದರೆ ಶಿಷ್ಯನು ಪ್ರಬಲ ರಾಷ್ಟ್ರಗಳ ಮೇಲೆ ವಿಪತ್ತುಗಳು ಬರುವುದರಿಂದ ನೀವು ಬೇಗನೆ ಹೋಗಿ ಸುವಾರ್ತೆಯನ್ನು ಪ್ರಸಾರ ಮಾಡಬೇಕು. ಕ್ರಿಸ್ತನ ಮೂರು ಕಾರ್ಯಗಳ ವಿಷಯ ವಿಶೇಷ ಮಾರ್ಗವನ್ನು ಆನಂದ ಆನಂದಿಸುವವನು ಶಿಷ್ಯನು. ನೀವು ಕ್ರಿಸ್ತನ ರಾಯಭಾರಿಯಾಗಿದ್ದೀರಿ. ನನ್ನ ಕಾವಲು ಬುರುಜು ಇನ್ನೂರ ಮೂವತ್ತೇಳು ರಾಷ್ಟ್ರಗಳು ಮತ್ತು ಸಭೆಯೊಳಗೆ ಇರುವ ಮೂರು ಪ್ರಾಂಗಣಗಳಲ್ಲಿ ಉಳಿಯಬೇಕು. ವ್ಯವಹಾರದಲ್ಲಿ ನೀವು ಪ್ರಾರ್ಥನೆಯ ಮೂಲಕ ಕಾವಲು ಬುರುಜನ್ನು ನಿರ್ಮಿಸಬೇಕು. ರೆಮ್ನೆಂಟ್ಸರಿಗೆ ಅವರು ತಮ್ಮ ಅಧ್ಯಯನದಲ್ಲಿ ಕಾವಲು ಬುರುಜುಗಳನ್ನು ಎಬ್ಬಿಸಬೇಕಾಗಿದೆ. ಕಾವಲು ಬುರುಜಿನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳು ನಡೆಯುತ್ತದೆ. ಇಪ್ಪತ್ನಾಲ್ಕು ಗಂಟೆಗಳ ಪ್ರಾರ್ಥನೆ ಉದ್ಭವಿಸಿದಾಗ ನೀವು ಇಪ್ಪತ್ತೈದು ಗಂಟೆಗಳ ಪ್ರಾರ್ಥನೆಯ ಉತ್ತರಕ್ಕಾಗಿ ಕಾಯಬೇಕಾಗುತ್ತದೆ. ಶಾಶ್ವತವಾದದ್ದನ್ನು ಬಿಟ್ಟು ಬಿಡುವುದು ಗುರಿಯಾಗಿರುವುದರಿಂದ ನೀವು ಇಲ್ಲಿ ಸವಾಲನ್ನು ತೆಗೆದುಕೊಳ್ಳಬಹುದು. ಒಡಂಬಡಿಕೆಯ ಪ್ರಾರ್ಥನೆ. ಆತ್ಮೀಯ ದೇವರೇ, ದಯವಿಟ್ಟು ಹೊಸದನ್ನು ಪ್ರಾರಂಭಿಸಲು ನನಗೆ ಸಹಾಯ, ಹೊಸ ಬಲವನ್ನು ನೀಡಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ, ಆಮೇನ್.